ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ? ತೊವಲು ಜಬ್ಬಲು ಬಿಳದೆ ಮೃಷ್ಟಾನ್ನದಿಂದ? ಭುವಿಯ ಪರಿಣಾಮದಲ್ಲಿ ಸಿರಿಬಡತನಗಳೊಂದೆ ಜವರಾಯ ಸಮವರ್ತಿ ಮಂಕುತಿಮ್ಮ.
ಯಾರೋ ಒಬ್ಬ ಕಿವಿಡಂಗೆ ಅವನು ಚಿನ್ನದ ಓಲೆ ಹಾಕೊಂಡಿದ್ದೇನೆ ಅಂದ ತಕ್ಷಣ ಕಿವಿಡ್ತನ ತಪ್ಪು ಹೋಗ್ಬಿಡತ್ತಾ? ಸಾಧ್ಯ ಇಲ್ಲ. ಅದೇ ಇನ್ನೊಬ್ಬ ಯಾರೋ ವಯಸ್ಸಾದ್ಮೇಲೆ ನನಗೆ ಮಾಂಸ ಎಲ್ಲ ಜೋತ್ ಬೀಳಬಾರ್ದು ಅಂತ ಹೇಳಿ ಒಳ್ಳೊಳ್ಳೆ ಪೌಷ್ಟಿಕಾಂಶ ಇರುವಂತಹ ಆಹಾರವನ್ನು ತಗೊಳ್ತಾ ಇದ್ರೆ ಜೋತ್ ಬೀಳೋದು ನಿಂತು ಹೋಗತ್ತಾ? ಸಾಧ್ಯನೇ ಇಲ್ಲ. ಇನ್ನೆವಿಟಬಲ್ ಆಗೇ ಆಗತ್ತೆ. ಕೊನೆಗೆ ನಾವು ಹೋಗುವಂಥ ಸಮಯ ಬಂದಾಗ ಯಮಧರ್ಮರಾಯ ಇವನು ಬಡವ ಇವನು ಶ್ರೀಮಂತ ಅಂತ ಹೇಳಿ ಭೇದ ಭಾವ ಮಾಡಲ್ಲ. ಯಾರ್ದು ಅವ್ರದ್ದು ಸಮಯ ಬಂದಾಗ ಕರ್ಕೊಂಡು ಹೋಗ್ತಾನೆ ಇರ್ತಾನೆ. ಯಾರೋ ಒಬ್ಬ ಶ್ರೀಮಂತನ ಹತ್ರ ಬಂದಾಗ ನಾನು ನಿನಗೊಂದು ಎರಡು ಕೋಟಿ ರೂಪಾಯಿ ಕೊಡ್ತೀನಿ, ನಾನು ನಾಳೆ ಬಾ, ನನ್ನ ಕರ್ ನಾಳೆ ಬಾ ಕರ್ಕೊಂಡು ಹೋಗು, ಅಥವಾ ಇನ್ನೊಂದು ಹತ್ತು ವರ್ಷ ಬಿಟ್ಟು ಕರ್ಕೊಂಡು ಹೋಗು ಅಂದ್ರೆ ಯಾರು ಜವರಾಯ ಒಪ್ಕೊಳ್ಳಲ್ಲ. ಎಲ್ರಿಗೂ ಅವನು ಸಮವರ್ತಿ. ಇದನ್ನು ಅರ್ಥ ಮಾಡಿಕೊಂಡ್ರೆ ಜೀವನ ತುಂಬ ಸೊಗಸಾಗಿರುತ್ತೆ.
ನಮಸ್ಕಾರಗಳು.
ನಮಸ್ಕಾರಗಳು.